ನಮಸ್ಕಾರ ಸ್ನೇಹಿತರೆ, Hori Raja studio YouTube ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ನಮ್ಮ ಚಾನೆಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಲೈಕ್ ಮಾಡ್ರಿ. ಆದಷ್ಟು ನಿಮ್ಮ ವಾಟ್ಸಪ್ ನಂಬರು ಎಲ್ಲ ಶೇರ್ ಮಾಡ್ರಿ, ಎಲ್ಲಾರು ನೋಡ್ಲಿ ಇದನ್ನ. ಶರ್ತಿನ ವಿಡಿಯೋ ಐತಿ ಇದು, ಎಲ್ಲಾ ಶರ್ತ ಕೂಡಿದ್ದು ಇದ್ರಾಗ ಐತಿ ಒಂದೇ ವಿಡಿಯೋದಾಗ. ಮತ್ತ ಈ ಶರ್ತ ಒಂದ್ ಲಕ್ಷ ರೂಪಾಯಿ ಫಸ್ಟ್ನೇದಿತ್ತು, ಎರಡನೇದು ಎಪ್ಪತ್ತೈದು ಸಾವಿರ ಇತ್ತು, ಮೂರನೇದ ಐವತ್ತು ಸಾವಿರ ಇತ್ತು. ಇದೇ ರೀತಿ ಹಿಂಗ ಹದಿನೈದೇನ್ ಇಪ್ಪತ್ತೈದು ಬಹುಮಾನ ಇದ್ದು.
ಈಗ ವಜೆ ರೆಡಿ ಮಾಡತ್ತಾರ್ರಿ, ಇನ್ನೇನು ಬಿಡ್ತಾರ್ರಿ ಜೋಡಿ.
ಈ ಶರ್ತ್ನ್ಯಾಗ ಬಂದಂತ ಜೋಡಿಗಳ ಮುಂದೆಲ್ಲ ತೋರಿಸ್ತೇನೆ ನಿಮ್ಗ, ಯಾವ ಜೋಡಿ ಬಂದಾವು, ಯಾವ ಜೋಡಿ ಎಷ್ಟೆಷ್ಟು ಓಡಿದಾವು ಎಲ್ಲಾ ವಿಡಿಯೋದಾಗ ಐತಿ. ಮತ್ತ ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಮುಂದ್ ಯಾವ ಶರ್ತ್ ಅದಾವ ಅಂತ ಕಮೆಂಟ್ ಮಾಡ್ರಿ, ನಿಮ್ಮ ಊರ್ ಯಾವ್ದು ಕಮೆಂಟ್ ಮಾಡ್ರಿ. ಮತ್ತ ಯಾರ್ಯಾರಿಗೆ ಬೇಕಲ್ಲ ಅವ್ರು ಡಿ ಎಸ್ ಎಲ್ ಆರ್ ಕ್ಯಾಮ್ರಾದಾಗ ಮತ್ತೆ ವಿಡಿಯೋ ತೆಗೆದು ಕೊಟ್ಟಿರ್ತೇನೆ ನಾನು ಸಪ್ರೇಟ, ಅವ್ರ ಅವ್ರ ಸ್ಟೋರಿ ಇಟ್ಕೋಬಹುದು ಅದನ್ನ.
ಯಾವ್ದನ
ಹದ್ಲಿ ಶ್ರೀರಾಮ ಚಿಂಚನೂರ್. ನಮಸ್ಕಾರ ಅಣ್ಣ, ಯಾವ್ರಿ ಇದ?
ನಮಸ್ಕಾರ ರೀ. ಇದ ಚಿಂಚವಾಡ್ರನ.
ಚಿಂಚವಾಡ್ರಿ. ಏನ್ರಿ ಊರ ಹೆಸರ?
ಭಾಷಾ ರೀ.
ಆ ನಿಮ್ದ ರೀ ಇದ?
ಹಾ, ನಮ್ದರಿನ.
ಮಾಲಕರ ಹೆಸರು ರೀ?
ಮಾಲಕರ ಹೆಸರು ರೀ ಅಬ್ದುಲ್ ರೆಹಮಾನ್ ಹುಸೇನ್ ಸಾಬ್ ಹುಂಚಿಕಟ್ಟಿ ರೀ.
ಉಜ್ಜಿಗಟ್ಟಿ ರೀ.
ಹಾ ರೀ.
ಮತ್ತೆ ಇದ ಹೋರಿ ಈಗ ಎತ್ತರ ಮಾಡೈತ್ರಿ?
ಈಗ ಬೆಕ್ಕಿನಕಿರಿ ಲಕ್ಷ ಬಾಟ್ ಐತ್ರಿ ನಾ.
ಹಾ ಹಾ. ಸೊ ಶರ್ತಿ ಏನೋ ಓಡಿಸ್ತೀರಿ ಇದನ್ನ?
ಹಾ, ಶರ್ತಿ ಓಡ್ತೇವೆ. ಕರ್ಗೋಳಿಂತ್ರ ಶರ್ತಾಗ ಹೊಡ್ಯಾತೀವ್ರಿ ನಾ. ಇದು ಸಣ್ಣ ಏನದ ಹೊಡ್ಯಾತೇವ್ರಿ, ಶರ್ತಿಗೆ ಓಡಿಸ್ತೇವ್ರಿ ನಾ.
ಸಣ್ಣಾಗಿರ್ತಂದ ಕರ್ ಒಟ್ ಶರ್ತಿಗೆ ಓಡಿಸ್ತೀರಿ. ಮನ್ಯಾಗ ಯಾವ ಅದಾವ್ರಿ?
ಮನ್ಯಾಗ ಇದು ಒಂದ್ ಐತ್ರಿ ನಾ.
ಹಾ, ಕೊಟ್ಟಿರಿ.
ಕ್ಯಾಪ್ಟನ್ ಅಂತ ಅಂತಿತ್ತು, ಅದು ಕೊಟ್ಟೇವ್ರಿ ನಾ.
ಈಗ ಇದು ಒಂದ್ ಐತ್ರಿ.
ಹಾ ರೀ. ಇದು ಒಂದ ಐತ್ರಿ ಅಷ್ಟ.
ಈಗ ದೊಡ್ಡ ಜೋಡ ಕೊಡ್ತೈತ್ರಿ.
ಇದು ದೊಡ್ಡ ದೊಡ್ಡ ಓಡತೈತ್ರಿ ನಾ.
ಈಗ ಒಂದ್ ಲಕ್ಷದ ಶರ್ತಿಗೆ ತೊಗೊಂಬಂದಿರ ಅದನ್ನ ತಂದಿರಿ.
ಹಾ, ತಂದೇವ್ರಿ ಅಣ್ಣ. ಹಾ ರೀ ಅಣ್ಣ.
ಇನ್ನ ಓಡ್ಸಿರ ನಿನ್ನೆ ಇಲ್ರಿ?
ಇನ್ನೂ ಓಡ್ಸಿಲ್ರಿ ಅಣ್ಣ.
ಇನ್ನ ಓಡ್ಸಾರ್ರಿ.
ಹಾ ರೀ, ಇನ್ನು ಸಾಯಂಕಾಲ ಓಡಿಸ್ತೇವ್ರಿ.
ಸೊ ಬಿಸಿಲು ಭಾಳ ಐತಿ ಅಂದ್ರಿ.
ಹಾ, ಬಿಸಿಲು ಸಲುವಾಗಿ ಓಡ್ಸೋದು.
ಹಾ, ಶರ್ತ ನೀವು ಪೈಲಾಂದ ಶರ್ತ ಮಾಡ್ತೀರಿ?
ಹಾ, ಪೈಲಾ ನಿಂದ್ರ ಅಪ್ಪನ ಕಾಲ ಒಟ್ಟು ನಡ್ದೈತ್ರಿ ಇದು ನಡ್ರಿ.
ಒಟ್ ಹಂಗ ನಡ್ಸ್ಕೊತ ಬಂದಿರಿ.
ಹಾ, ನಡ್ಸ್ಕೊಂಡ್ ಬಂದೇವ್ರಿ.
ಏ ಉಳಿಬೇಕ್ರಿ ಶರ್ತ್ ಇದ.
ಹಾ, ಹೌದ್ರಿ.
ಹಾ, ಈಗ ಮತ್ತೆ ಇದಾದ್ಮೇಲೆ ಮತ್ತೊಂದ್ ಕಟ್ತೀರಿ ನೀವು ಒಟ್ಟ?
ಹಾ, ಹೌದ್ರಿ ನಾ. ಕರ ಮತ್ತೊಂದ್ ತರಾಕ್ ಟ್ರೈ ಮಾಡತ್ತೀವ್ರಿ.
ಮತ್ತೊಂದ್ ಕರ ಒಟ್. ಹಾ ಹಾ ರೀ.
ಅದ್ ಕರ ಒಂದ್ ಮಂಡ್ಯಾಲ್ ತರ್ಬೇಕಂತ ಐತ್ರಿ.
ಮತ್ತೊಂದ್ ತರಾರ್ರಿ ಒಟ್ಟ.
ಹಾ, ತರ್ತೇವ್ರಿ ನಾ.
ಹಾ, ಈ ಶರ್ತಿನ ಬಗ್ಗೆ ನಿಮ್ ಅನಿಸಿಕೆ ಏನೈತ್ರಿ?
ಈ ಶರ್ತ್ ರೀ, ಯಾಕ ಇದ ಗಾಡ ಹೆಚ್ಚಾನ್ ಹೆಚ್ಚಿ ಇಲ್ಲಿ ಮಾಪು ಆಗಲ್ರಿ.
ಹಾ ರೀ.
ಇದು ವಜಕ್ಕೂ ಓಡ್ತೈತಿ, ಹಗರಕ್ಕೂ ಓಡ್ತೈತ್ರಿ, ಎರಡು ಪಟ್ಟಾಕ್ ಓಡ್ತೈತ್ರಿ.
ಎರಡು ಕಡ್ಸೆ ಓಡಿದ್ರು ಒಟ್ಟ.
ಹಾ ರೀ.
ಹಾ
ಇಲ್ಲೇ ಇದು ಚಲೋ ನೀಟಾಗಿ ನಡ್ತಾ ಚಲೋ ಶರ್ತ್ ಆಕೈತಿ ಅಂತ ಹೇಳಿ ಇಲ್ಲಿ ಬರುದು.
ಹಾ ಹಾ.
ಇದು ತಂದು ಎಷ್ಟು ಎರಡು ದಿವಸ ಆತ್ರಿ ನಿಮ್ಮಲ್ಲಿ ಅದು?
ಇದು ಐದು ವರ್ಷ ಆದ್ರಿ ನಾ.
ಐದು ವರ್ಷ ಆತ್ರಿ.
ಹಾ.
ಈಗ ಹೆಂಗೈತ್ರಿ ಹಲ್ಲಾಗ?
ಇದು ಹಲ್ಲಾಗರ್ಲಿ.
ಅರ್ಲ ಐತ್ರಿ.
ಹಾ.
ಹಾ.
ಸರಿ ಸರಿ, ಸೈಡ್ ಬರ್ರಿ, ಸೈಡ್ ಬರ್ರಿ. ಬಂತ ಬಂತ ಬಂತ, ಸರಿ ಸೈಡ್ ನೋಡ್ರಿ. ಆ ಚಕ್ಡಿ ಹಿಂದೆ ಯಾರು ಓಡಿದ್ರ ಎತ್ತುಗಳನ್ನು ಕ್ಯಾನ್ಸಲ್ ಮಾಡ್ತೇವೆ. ಆ ಚಕ್ಡಿ ಹತ್ತಿರ ಯಾರು ಓಡ್ತಕ್ಕಂತಿಲ್ಲ. ಸಣ್ಣ ಹತ್ತಿರ ಆ ಚಕ್ಡಿ ಕ್ಯಾನ್ಸಲ್ ಮಾಡಲಾಗುವುದು. ಸರಿ ಸೈಡ್ ಸರಿ, ಒಳಗಡೆ ಕೊಡ್ತೀನಿ. ನೀವು ಮುಂದೆ ಬರ್ತಾವ ನಡಿ ಕಡೆ, ನೀವು ಮುಂದೆ ಬರ್ತಾವ ಮೌನಾಗ.
ಯಾವ್ರ ಅದಾವ? ಯಾವ್ರ ಯಾವ್ರನ್ನದ? ಏನ್ ಹೆಸರು ಊರಿದ?
ಪುಣ್ಯಾರಾಧನೆ ರಾಜ್ಯ ಮಟ್ಟದ ಭಾರಿ ಖಾಲಿ ಗಾಟ ಓಟದ ಸ್ಪರ್ಧೆ ಇನ್ನೇ ಕೆಲವೇ ಸಮಯದಲ್ಲಿ ಪ್ರಾರಂಭವಾಗಲಿದ್ದು, ಬರ್ತಕ್ಕ ಬರ್ತಬೇಕಂತ ರೈತರು ವೇದಿಕೆ. ನಂತರ ಐದು ಸಾವಿರ ಹನ್ನೆರಡರಿಂದ ಒಂದು ಗಂಟೆ ನಂತರ ಐದು ಸಾವಿರದ ಐದುನೂರು ರೂಪಾಯಿ ಆಗತ್ತೆ ಒಂದು ತಾಸು ಬಿಟ್ರೆ.
ಯಾವ್ರನ್ನದ? ಯಾವ್ರಿದ?
ಜಗದ್ಗುರು ಮಡಿವಾಳೇಶ್ವರ ಅವರ ಜಾತ್ರಾ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂತ ರೈತ ಬಾಂಧವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಷರತ್ತು ಪ್ರಾರಂಭವಾಗಿವೆ. ಯಾವತ್ತು ಎತ್ತಿನ ಮಾಲೀಕರು ಬಂದು ತಮ್ಮ ಹೆಸರುಗಳನ್ನ ನೋಂದಾಯಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಇವತ್ತಿನ ಎಲ್ಲ ರೈತ ಬಾಂಧವರಲ್ಲಿ ಕಳಕಳಿಯ ವಿನಂತಿ, ದಯಮಾಡಿ ರೈತ ಬಾಂಧವ
ಗ್ರಾಮದಲ್ಲಿ ನಾವು ಬಂದಿದ್ದೇವೆ. ನೋಡಿ ಹೋರಿಗಳು ಬಂದಿದ್ದಾರೆ ಅಂತ ನಾನು
ದಯಮಾಡಿ
ಏನ ಇವ್ನಟ್ ಮಾಡಿನ ಜೋಡಿ
ಜಗದ್ಗುರು ಮಡಿವಾಳೇಶ್ವರವರ ಜಾತ್ರೆಯ ಒಂದು ಅಂಗವಾಗಿ
ರಾಮ್ಯ ತೆಗೇನ ನಮ್ದು. ಹಾಯ್. ಓ ಅಷ್ಟೇ ಲಿಖಿತ ಆಗಿರ್ತದ. ಹೋರಿ ಹುತ್ತಿನಾಗ ಇರ್ತೇವಲ್ಲಣ್ಣ, ಒಂದ್ಸಲ ಮಿಸ್ಟೇಕ್ ಆಗಿರ್ತದ.
ಯಾವ್ದನ ಅದ?
ಹಕ್ಕು ಹಳ್ಳ ಹೋಗದೀತಿ ಬಾ ದೇವ ಇಲ್ಲೋಣ. ಮ್ಯಾಲ್ ಕೊಡೋಣ.
ಮುಂದೆ ಬಂದಂಗೆ ಬಂದಂಗೆ ಹಿಂಗೆ ಜಗ್ಬೇಕು ಇದನ್ನ ಸ್ವಲ್ಪ ಜಗ್ಗಿ ಅದನ್ನ ಹಾಂ ಬಿಡ.
ಸಂದಿಗೆ ಸಂದಿಗೆ ಹಿಂಗ್ ಸರಿ ಇಡುಮ ಹಂಗ ಹಿಂಗ ಹಿಂಗ ಅಗರ್ಸಿ ಹಿಂಗ್ ಸರಿ
ಯಾವತ್ತು
ಹಿಂಗಪ್ಪ ನಾಲಿಗೆ ಪಾಪ ಒಳ್ಳೆ ಹೆಂಗ ಯಾವ್ರಂತ ಕೇಳಂತಾರ ಅಣ್ಣ ಯಾವ್ರ?
ಹೊಡಿ.
ಎತ್ತುಗಳ ಹಿಂದೆ ದಯಮಾಡಿ ಯಾರು ಓಡಬಾರ್ದು.
ಬಂದ್ ಮಾಡ್ಲಾ?
ಹ್ಞೂ.
ಇಲ್ಲೇ ಕಟ್ಟಾರ ಅಣ್ಣ. ಯಾವ್ರ? ಹಳ್ಯಾಳ. ಹಳ್ಯಾಳ ಬಂಡ. ಅಣ್ಣ ಹೋರಿ ಎಷ್ಟಲ್ಲ ಮುಂದಿಂದ? ಮುಂದಿಂದ ಹೋರಿ ಎಷ್ಟಲ್ಲ ಅಣ್ಣ ಅದು? ಅಮ್ಮ ಸೈಡ್ ಸರಿ ಹಾಗರ್ಸಿ
ಅಲ್ಲ ಒಂದಿಟ ಸೈಡ್ ಸರಿಪ, ಎತ್ಕೊಂಡು ಜೋಡಿ ಬಂದು ಅಲ್ಲಿ ಸೈಡ್ ಸರಿ ಅಂತ ರೈತ ಬಂದವ್ರ ಸರಿ
ಅಣ್ಣ ಕ್ಯಾಮ್ರಾ ಮಾಡತ್ತಾರ.
ಏ ಕ್ಯಾಮ್ರಾ ರೋ ಬಾಯ್.
ಅಂತ ಗೆರೆ ಹೊರಗೆ ಸರಿ, ದಯಮಾಡಿ ಹೇಳ್ತೇವೆ ಸರಿ. ಮತ್ತ ಹಿಂದಾಡೆ ಪೊಲೀಸರ ಕಡೆಯಿಂದ ಮತ್ತೆ ಲಾಠಿ ಚಾರ್ಜ್ ಮಾಡಿಸೋ ನೋಡು, ಮತ್ತೆ ಹೇಳು ಮಟ ಹೇಳೆ
ಕ್ಯಾಮ್ರಾ ಮಾಡಿ ಬಂದಾನು.
ಮಾಡಸ್ ಮಾಡಸ್ ನೋಡು.
ಇನ್ನು ಕಡೆ ನಿಮ್ಗೆ ಹೇಳೋದೇನ. ಸರಿ ಸರಿ ಸರಿ, ಹೋರಿಗಳು ಬಂದು ಸರಿ ಅಲ್ಲಿ ಒಂದಿಟ ಒಂದು ಹಾದ್ರೆ ನಮ್ಗೆ ಗೊತ್ತಿಲ್ಲ.
ಬಂದ್ ತಗೊಂಡು ಹೋಗ್ಲಿ.
ಯವ್ವ.
ಉಳಿದ ಜನ ಸಾರ್ವಜನಿಕರು ಅವ್ರು ಪ್ರೋತ್ಸಾಹ ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಸೈಡ್ ನಿಂತವ್ರು ಕೇಕಿ ಹೊಡಿಬೇಡ್ರಿ. ಸರಿ, ಬಂದು ಹೋಗಿ. ಸೈಡ್ ಸರಿ, ಸೈಡ್ ಸರಿ.
ದಯಮಾಡಿ ಎತ್ತಿನ ಮಾಲಕರ ಹೋಗ್ತಾರೆ, ಗಾಡಿ ತೆಗೆದಕ್ಕೆ ಹೊರಗೆ ತರುದು. ಅಲ್ಲಿ ಎತ್ತುಗಳಿಗೆ ಸ್ವಲ್ಪ ತೊಂದರೆ ಆಗ್ತದೆ. ಹದಿನೆಂಟು ಮ್ಯಾಲ ಹೋದ್ರೆ ತೊಂದರೆ ಆಗ್ತದೆ. ಆ ಗಾಡಿ ತೆಗಿಬೇಕಂದ್ರ ಆ ಮಾಲೀಕರ ದಯಮಾಡಿ ಅಲ್ಲಿ ತೆಗಿಬೋದನ.
ಅಣ್ಣ ಯಾವ್ರ? ಬೆಳಗಟ್ಟೆ.
ಡ್ರೈವರ್ ಯಾರು ನೋಡ್ರಿ, ಗಾಡಿ ನಂಬರ್ ಮಾಡ್ತಾ ಇದ್ದೇನೆ.
ಹಗರ್ ಅಣ್ಣ. ಏನಂತ ಇಬ್ರಾಹಿಂ
ಲಿಂಗೈಕ್ಯರಾಗಿರ್ತಕ್ಕಂಥ ಚನ್ನಬಸವ ಮಹಾಸ್ವಾಮಿಗಳವರ ಪುಣ್ಯ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ಈ ಒಂದು ಸ್ಪರ್ಧೆ ನಡೀತಾ ಇದೆ.
ಯಾಡ ನೋಡ್ರಿ ಅನ್ನತ್ತೀನಲ್ಲ ಬಂಕಿ
ಬರ್ತಾ ಇದೆ. ದಯಮಾಡಿ ಸರಿಯಾದ ಸೈಡ ಯಾರಾದ್ರೂ ಎತ್ತಿನ ಹಿಂದೆ ಹೋದ್ರ ಆ ಎತ್ತಿನ ಜೋಡಿಯನ್ನು ಕ್ಯಾನ್ಸಲ್ ಮಾಡಲಾಗುವುದು. ಎತ್ತನ್ನು ಮುಟ್ಟಿದರೆ ಕ್ಯಾನ್ಸಲ್ ಮಾಡಲಾಗುವುದು. ಇದು ಕಮಿಟಿಯವರ ನಿರ್ಣಯ. ಹೋಗಬಾರದೆಂದು ವಿನಂತಿ ಮಾಡ್ತಾ
ಹೊಡ್ಯಾಕ್ ಬರತ್ತಿಲ್ಲ ಅಣ್ಣಾಗ. ಇವತ್ ಮುಗೀತಿ ಇಲ್ಲೇ ಕತಿ.
ಏ, ರೋಡ ಬಿಟ್ಟು ಸರಿ ಪಾ, ಸೈಡ್ ಸರಿ. ಗೆರಿ ಗೆರಿ ಹೊರ
ಬಂದ ಅಣ್ಣ, ಅಣ್ಣ ಬಂದ. ನಮಗೂ ಬೇಜಾರ. ವಿಡಿಯೋ ಮಾಡ್ಯ ನೋಡು.
ಬಂತು ಬಂತು, ಸರಿ ಸರಿ ಸರಿ.
ಸೈಡ್ ಸರಿ, ಅಲ್ಲಿ ಸೈಡ.
ಹೋಗ್ಬೇಕಲ್ಲ ಅಣ್ಣ ಕ್ಯಾಮ್ರಾ ದೇವಾಗ.
ದನ ಪೈಲ ಏನ್ ಮಕ ಮಾಡಿ ಎದ್ದಿರ್ತಾವಲ್ಲ.
ದೇವ ನೋಡ ಹಂಗ ಹೋಗ್ಕೋತ ನೋಡು. ಯಾವ ದನ ಹ್ಮ್ ಈಚೆ ಕಡೆದ ಕರಿದ ಅಲ್ಲ ಬಿಳೇದ.
ದೇವಾ.
ಇಪ್ಪತ್ತು ಫುಟು ಇಪ್ಪತ್ತು ಫುಟು ನಲ್ವತ್ತು ಫುಟ್ ಆತು. ಡಬಲ್ ಎಳಿ ತಳಗ್ ಬರ್ಬೇಕತ್ತಲ್ಲ, ಹೌದಿಲ್ಲ? ಈಗ ನಾವು ನಲ್ವತ್ತು ಫುಟ್ಗೆ ಎಂಟು ಮಾರಾಕತ್ರಿ, ಐವತ್ತು ಐವತ್ತು ಫುಟ್ಗೆ ಹತ್ತು ಮಾರಾಕತ್ರಿ. ಹತ್ತು ಸಾವಿರ ರೂಪಾಯಿ ಮಂಜುನಾಥ್ ಗೋಕಾವಿ ಕೋಟೂರು.
ಅವ್ರಣ್ಣ.
ಹತ್ತು ಸಾವಿರ ರೂಪಾಯಿ ಶ್ರೀ ಕರಿಯಪ್ಪ ಭಜಂತ್ರಿ ಸಾಕಿ ಸಾಕಿನ ಗರಲ್ ಅವರು ಹತ್ತು ಸಾವಿರ ರೂಪಾಯಿ. ಬಾಷಾ ಪುಟ್ಟಿ ಆರು ಸಾವಿರ ರೂಪಾಯಿ. ಇವತ್ತು ಈ ಎಲ್ಲ ನಮ್ಮ ಕಮಿಟಿ ವತಿ ಎಲ್ಲ ಸ- ಕಮಿಟಿ ಎಲ್ಲ ಸದಸ್ಯರಿಗೆ ಮಜ್ಜಿಗೆ ಸೇವೆಯನ್ನು ಮಾಡಿರ್ತಕ್ಕಂಥ ಅಶೋಕ್ ಆ, ಸಟೋಜಿ ಅವರಿಗೆ, ಸತೀಶ್ ಸತೀಶ್ ಸಟೋಜಿ ಅವರಿಗೆ ಹೃತ್ಪೂರ್ವಕವಾದಂತ ಎಂಟು ಎಂಟು ಕ್ರಮವನ್ನು ಕ್ರಮಿಸಿರುತ್ತೇವೆ.
ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಪಾರ್ಟ್ ಟು ವಿಡಿಯೋ ಬರ್ತೈತಿ. ಅದ್ರಾಗ ಎಚ್ ಡಿ ಅದ್ರಾಗೂ ವಿಡಿಯೋ ಅದಾವು, ಎಚ್ ಡಿ ವಿಡಿಯೋ ಅದಾವು. ಹಿಂಗೆ ಸಪೋರ್ಟ್ ಮಾಡ್ರಿ. ಮತ್ತೊಮ್ಮೆ ಹೇಳಕತ್ತೀನಿ, ಇನ್ನೂ ಯಾರ್ಯಾರ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್.
ಧನ್ಯವಾದಗಳು.